ಫಾಲ್ಸ್ ಪ್ರಾಮಿಸ್ ಟು ಮ್ಯಾರೇಜ್ ನಿಮಗೇನು ಅನ್ಸುತ್ತೆ? ಈಗ ಒಂದು ಹುಡುಗ ಹುಡುಗಿ ಮದುವೆಯ ಭರವಸೆಯಿಂದ ಲೈಂಗಿಕ ಸಂಬಂಧ ಪ್ರಾರಂಭಿಸಿದ್ದಾರೆ. ಆದ್ರೆ ಯಾವುದೋ ಒಂದು ಕಾರಣದಿಂದ ಇದು ಮುಂದುವರಲಿಲ್ಲ, ಈ ಸಂಬಂಧವನ್ನು ಬಿಟ್ಕೊಡ್ಬೇಕಾಗಿ ಬಂತು. ಈಗ ಇದು ಅಪರಾಧವೇ? ನಮ್ಮ ಕಾನೂನು ಏನ್ ಹೇಳುತ್ತದೆ? ಈಗ ನಮ್ಮ ಕಾನೂನು ಪ್ರಕಾರ ಯಾವುದೇ ಮದುವೆ ಆಗುವ ಯಾವುದೇ ಉದ್ದೇಶವಿಲ್ಲದೆ ಮದುವೆ ಆಗುತ್ತೇನೆ ಅಂತ ಒಂದು ಸುಳ್ಳು ಭರವಸೆ ಕೊಟ್ಟು ಆ ಸುಳ್ಳು ಭರವಸೆಯ ಮೇಲೆ ಮಹಿಳೆ ಲೈಂಗಿಕ ಸಂಬಂಧಕ್ಕೆ ಒಪ್ಪಿದರೆ, ಆಮೇಲೆ ಅದು ಮುಂದುವರಿಲಿಲ್ಲ ಅಂದರೆ ಅದು ಈ ಫಾಲ್ಸ್ ಪ್ರಾಮಿಸ್ ಟು ಮ್ಯಾರೇಜ್ ಆಗಿ ಒಫೆನ್ಸ್ ಆಗಿ ಬರುತ್ತದೆ. ಸೆಕ್ಷನ್ 69 ಭಾರತೀಯ ನ್ಯಾಯ ಸಂಹಿತಾನ ಪ್ರಕಾರ ಇದು ಕಾಗ್ನಿಸಬಲ್ ಮತ್ತೆ ನಾನ್ ಬೇಲಬಲ್ ಒಫೆನ್ಸ್. ಇದರ ಶಿಕ್ಷಣೆ 10 ವರ್ಷ ಮತ್ತೆ ಫೈನ್ ಕೂಡ ಹಾಕಬಹುದು. ಸುಪ್ರೀಂ ಕೋರ್ಟ್ ಮತ್ತೆ ಹೈಕೋರ್ಟ್ನ ಪ್ರಕಾರ ಇದು false promise to marriage criteria ಏನೆಂದರೆ, ಮೊದಲನೆಯದು, ಈ ಸಂಬಂಧ ಪ್ರಾರಂಭವಾದ ಸಮಯದಲ್ಲಿಯೇ ಈ ಮದುವೆಯ ಯಾವ ಉದ್ದೇಶವೂ ಇರಬಾರದು. ಎರಡನೆಯದು, ಈ ಸಂಬಂಧ ಪ್ರಾರಂಭವಾಗುವಾಗ ಮದುವೆ ಆಗುತ್ತೇನೆ ಎಂದ ಸುಳ್ಳು ಭರವಸೆ ಕೊಟ್ಟು ಲೈಂಗಿಕ ಸಂಬಂಧ ಪ್ರಾರಂಭಿಸಬೇಕಾಗುತ್ತದೆ. ಮೂರನೆಯದು, ಮಹಿಳೆ ಈ ಸುಳ್ಳು ಭರವಸೆಯ ಮೇಲೆ ಲೈಂಗಿಕ ಸಂಬಂಧಕ್ಕೆ ಒಪ್ಪಿದಾಳೆ, ಬೇರೆ ಯಾವ ಕಾರಣವೂ ಇಲ್ಲ, ಈ ಸುಳ್ಳು ಭರವಸೆಯ ಮೇಲೆ ಲೈಂಗಿಕ ಸಂಬಂಧಕ್ಕೆ ಒಪ್ಪಿದಾಳೆ. ಈ ಮೂರು ಕ್ರೈಟೀರಿಯಾ ಫುಲ್ಫಿಲ್ ಆದ್ರೆ ಇದು false promise to marriage offence ಅಂತ ಹೇಳಿ ಬರುತ್ತದೆ. ಈಗ ಎಷ್ಟೊಂದು ಸಂದರ್ಭಗಳು ಫಾಲ್ಸ್ ಪ್ರಾಮಿಸ್ ಟು ಮ್ಯಾರೇಜ್ ಆಗಿ ಬರುವುದಿಲ್ಲ. ಈಗ ತುಂಬಾ ದಿವಸಗಳಿಂದ ಕನ್ಸೆನ್ಶುವಲ್ ರಿಲೇಶನ್ಶಿಪ್ಸ್, ಒಪ್ಪಿಗೆಯಿಂದ ನಡೀತಿರುವ ಸಂಬಂಧಗಳು ಈಗ ಫಾಲ್ಸ್ ಪ್ರಾಮಿಸ್ ಟು ಮ್ಯಾರೇಜ್ ಒಳಗಡೆ ಬರುವುದಿಲ್ಲ. ಎರಡನೇದು, ಈಗ ಮಹಿಳೆಗೆ ಆಗ್ಲೇ ಮದುವೆ ಆಗಿ ಡಿವೋರ್ಸ್ ಆಗಿಲ್ಲ ಎಂದರೆ ಅದು ಕೂಡ ಫಾಲ್ಸ್ ಪ್ರಾಮಿಸ್ ಟು ಮ್ಯಾರೇಜ್ಗೆ ಬರುವುದಿಲ್ಲ. ಮೂರನೆಯದು, ಮಹಿಳೆಗೆ ಆಗ್ಲೇ ಗೊತ್ತಿದ್ದರೆ ಇದು ಈ ಸಂಬಂಧ ಮದುವೆ ಆಗಕ್ಕೆ ಸಾಧ್ಯವಿಲ್ಲ ಅಂತ ಗೊತ್ತಿದ್ದರೆ ಅದು ಫಾಲ್ಸ್ ಪ್ರಾಮಿಸ್ ಟು ಮ್ಯಾರೇಜ್ಗೆ ಬರುವುದಿಲ್ಲ. ಈಗ ಇದು ಫಾಲ್ಸ್ ಪ್ರಾಮಿಸ್ ಟು ಮ್ಯಾರೇಜ್ ಅಪರಾಧ ನಮ್ಮ ಮೇಲೆ ಹಾಕಿದರೆ ಏನ್ ಮಾಡಬೇಕು? ಮೊದಲನೆಯದು, ನಮಗೆ ಆಂಟಿಸಿಪೇಟರಿ ಬೇಲ್ ಅಂತ ನಾವು ತಗೊಳ್ಬೋದು. ನಮ್ಗೆ ಈ ತರ ಕೇಸ್ ನಮ್ಮ ಮೇಲೆ ಹಾಕ್ತಾರೆ ಅಂತ ನಮಗೆ ಗೊತ್ತಾಗಿ ಬಂದ್ರೆ ಫಸ್ಟು ಆಂಟಿಸಿಪೇಟರಿ ಬೇಲ್ ತಗೊಳ್ಬೋದು. ಇಲ್ಲ ನಮ್ಗೆ ಆಲ್ರೆಡಿ ಅರೆಸ್ಟ್ ಆಗಿ ಅರೆಸ್ಟ್ ಆಗಿ ನಾವು ಆಲ್ರೆಡಿ ಒಳಗಡೆ ಜೈಲಲ್ಲಿ ಇದೀವಿ ಅಂದ್ರೆ ನಾವು ರೆಗ್ಯುಲರ್ ಬೇಲ್ಗೆ ಅಪ್ಲೈ ಮಾಡ್ಬೋದು. ಈ ತರ ಏನು ಕೇಸ್ ಇಲ್ಲ, ಪ್ರೈಮ ಫೇಸಿ ಕೇಸ್ ಇಲ್ಲ ಅಂತ ತೋರಿಸಿ ಆ ಬೇಲ್ ಬಾಂಡ್ ನಾವು ಕಟ್ಟಿ ಆ ಬೇಲ್ ಕಂಡೀಷನ್ಸ್ ನಾವು ಒಪ್ಪಿಗೆ ಮಾಡಿ ಆ ರೆಗ್ಯುಲರ್ ಬೇಲ್ ನಾವು ತೆಗೆದುಕೊಳ್ಳಬಹುದು. ಮತ್ತೆ ಇನ್ನೇನಂದ್ರೆ ಈಗ ಈ ಫಾಲ್ಸ್ ಪ್ರಾಮಿಸ್ ಟು ಮ್ಯಾರೇಜ್ ಸಂಬಂಧ ದಿಂದ ಈ ಮಹಿಳೆ ಗರ್ಭಿಣಿ ಆಗಿದ್ದಾರೆ, ಅವರಿಗೆ ಏನು ಮಾಡಬಹುದು? ಹೈಕೋರ್ಟ್ಸ್ ರೂಲಿಂಗ್ ನ ಪ್ರಕಾರ ಈ ಮಹಿಳೆ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಆಕ್ಟ್ ನ ಪ್ರಕಾರ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿಗೆ ಅಪ್ಲೈ ಮಾಡಬಹುದು. ಹೈಕೋರ್ಟ್ ಈ ತರ ಪರ್ಮಿಷನ್ ಕೊಟ್ಟಿದ್ದಾರೆ ಮುಂದೆ ಹಿಂದೆ ಕೇಸಸ್ ನಲ್ಲಿ. ಈ ತರ ರೈಟ್ ನ ಆ ಮಹಿಳೆ ಸೂಚಿಸಬಹುದು.